ನಮಸ್ತೆ ವೀಕ್ಷಕರೇ, lakxmibaramma ಸೀರಿಯಲ್ನ ಇವತ್ತಿನ ಸಂಚಿಕೆಯಲ್ಲಿ ಏನೆಲ್ಲ ಆಗುತ್ತೆ ಅಂತ ಫಾಸ್ಟಾಗಿ ನೋಡ್ಕೊಂಡು ಬರೋಣ. ಇಲ್ಲಿ ಲಕ್ಷ್ಮಿ ನಿಂತ್ಕೊಂಡು ಯೋಚನೆ ಮಾಡ್ತಾ ಇರ್ತಾಳೆ ಒಬ್ಬಳೇ. ನಿನ್ನ ಸುತ್ತಮುತ್ತನೇ ಪರಿಹಾರ ಇದೆ, ನೆನಪು, ಮರುವು, ಮೆಮೊರಿ ಅದರಲ್ಲೇ ಹುಡುಕು, ಇದನ್ನೇ ಅಲ್ವಾ ಬೊಂಬೆ ಆಡ್ಸೋನು ಹೇಳಿದ್ದು. ಅಂದರೆ ಎಲ್ಲ ಒಂದೇ ಕಡೆ ಲಿಂಕ್ ಆಗ್ತಾ ಇದೆ. ನನಗೆಲ್ಲ ಕಡೆ ಪರಿಹಾರ ಹುಡುಕ್ತಿದ್ದೆ, ಆದರೆ ಪರಿಹಾರ ನನ್ನ ಜೊತೆನೇ ಇದೆ. ಅಂದರೆ ನಿನ್ನೆ ನಡೆದಿರೋ ಘಟನೆಗಳಲ್ಲಿ ನನಗೊಂದು ವಿಷಯ ಅರ್ಥ ಆಗ್ತಾ ಇದೆ. ಕಾವೇರಿ ಅತ್ತೆಯ ಮುಖವಾಡ ತೆಗೆದು ಹಾಕೋಕೆ ಅಂತ ಸಾಧ್ಯ ಇರೋದು ಕೀರ್ತಿ ಮೆಮೊರಿ ವಾಪಸ್ ಬಂದರೆ ಮಾತ್ರ. ಹೌದು, ಅದು ಆಗಬೇಕು ಅಂತ ಅಂದ್ಕೊಳ್ತಾರೆ. ನಾವು ಅದನ್ನು ತಡಿಬಹುದು ಅಂತ ಹೇಳ್ತಾಳೆ. ನಾವು ಅಂದ್ಕೊಳ್ಳೋದನ್ನು ಯಾರಿಂದಲೂ, ಈ ಕಡೆ ಕಾವೇರಿ ನಾನು ಅಂದ್ಕೊಳ್ಳೋದನ್ನು ಯಾರಿಂದಲೂ ತಡೆಯೋದಕ್ಕಾಗಲ್ಲ, ಬದಲಾಯಿಸೋದಕ್ಕೂ ಆಗಲ್ಲ. ಲಕ್ಷ್ಮಿನ ಪುಟ್ಟನಿಂದ ದೂರ ಮಾಡಬೇಕು, ಅವಳಿಗೆ ತಕ್ಕ ಪಾಠ ಕಲಿಸ್ಬೇಕು. ಅಂದರೆ ಇರೋದು ಇದೊಂದೇ ದಾರಿ ಇರೋದು ಇದೊಂದೇ ದಾರಿ, ಪುಟ್ಟನಿಗೆ ಮದುವೆ ಮಾಡಬೇಕು, ಪುಟ್ಟನಿಗೆ ಇನ್ನೊಂದು ಮದುವೆ ಮಾಡಬೇಕು, ಲಕ್ಷ್ಮಿನ ಪುಟ್ಟನಿಂದ ದೂರ ಮಾಡಬೇಕು, ಅದನ್ನು ನಾನು ಮಾಡ್ತೀನಿ ಅಂತ ಜೋರಾಗಿ ನಗ್ತಾ ಇರ್ತಾಳೆ. ಡೈನಿಂಗ್ ಟೇಬಲ್ ಮೇಲೆ ಎಲ್ಲರೂ ತಿಂಡಿ ಮಾಡೋದಕ್ಕೆ ಅಂತ ಕೂತಿರ್ತಾರೆ. ಗಂಗಾ ಇವತ್ತು ಚಿತ್ರಾನ್ನ ಮಾಡಿರ್ತಾಳೆ. ಗಂಗಕ್ಕ ಇವತ್ತು ಚಿತ್ರಾನ್ನನ? ಏನೇ ಗಂಗಾ ಇವತ್ತು ಚಿತ್ರಾನ್ನ ಮಾಡಿಬಿಟ್ಟಿಯ, ನುಂಗಿ ಮಾತ್ರೆನೆಲ್ಲ ನುಂಗಿ ನುಂಗಿ ನಾಲ್ಗೆ ಎಲ್ಲ ಒಂಥರ ಆಗಿಬಿಟ್ಟಿದೆ. ಖಾರ ಖಾರವಾಗಿ ರುಚಿ ರುಚಿಯಾಗಿ ನಾಲ್ಗೆ ಏನಾದರೂ ಸಿಗೋ ಥರ ಬೇರೆ ಏನಾದರೂ ಮಾಡೋದಲ್ವೇನೆ? ಅಯ್ಯೋ ಅಂಕಿತಣ್ಣ, ನನಗೆ ಗೊತ್ತಿರೋದು ಒಂದೇ ವೆರೈಟಿ ವೆರೈಟಿ ರೈಸ್ ಐಟಮ್, ನಾನೇನೋ ಏನು ಮನೇಲಿ ಅಡುಗೆ ಮಾಡ್ಕೊಂಡಿದ್ದೇನಪ್ಪ. ಆಗ ಕಾವೇರಿ ಗಂಡ ಹೇಳ್ತಾರೆ, ಗಂಗಾ ಮುಂಚೆಯಿಂದ ನೀನೇ ತಾನೇ ಅಡುಗೆ ಮಾಡ್ತಿರೋದು, ಈಗ ನೋಡಿದರೆ ಮಾಡೋಕ್ಕೆ ಬರೋದೇ ಇಲ್ಲ ಅನ್ನೋ ಥರ ಮಾಡ್ತಿದ್ದೀಯಲ್ಲ. ಆಗ ಲಕ್ಷ್ಮಕ್ಕ ಇದನ್ನು ಬರೇ ದೋಸೆ ಹಿಟ್ಟಲ್ಲೇ 10 ಥರ ದೋಸೆ ಮಾಡ್ತಾಯಿದ್ರು, ಅದೆಲ್ಲ ನಂಗೆ ಬರಬೇಕಲ್ಲ ಅಂತ ಗಂಗಾ ಹೇಳ್ತಾಳೆ. ನನಗೇನು ಬೇಡ, ನನಗೆ ಚಿತ್ರಾನ್ನ ಸೇರಲ್ಲ, ಹೊರಗಡೆ ಹೋಗಿ ತಿಂಡಿ ಮಾಡ್ಕೊಂಡು ಬರ್ತೀನಿ ಅಂತ ಅಂಕಿತ್ ಅಲ್ಲಿಂದ ಹೋಗ್ತಾನೆ. ಆಗ ಗಂಗಾ ಮನಸ್ಸಲ್ಲೇ ನಗ್ತಾ, ಹಾ ಹಾ ಹಾ, ನಮ್ಮ ತಿಂಡಿ ಪ್ಲಾನ್ ವರ್ಕೌಟ್ ಆಗ್ತಾ ಇದೆ, ಲಕ್ಷ್ಮಕ್ಕ ಇರೋದ್ರಿಂದ ಏನು ಇಲ್ದಿರೋದ್ರಿಂದ ಏನು ತೊಂದರೆ ಆಗುತ್ತೆ ಅಂತ ಗೊತ್ತಾದರೆ ಸಾಕು. ಆಗ ಅಜ್ಜಿ ಹೇಳ್ತಿದ್ದಾರೆ, ನೀನೇನೇ ಅಷ್ಟೇ ಇಷ್ಟೆಲ್ಲ ಮಾತಾಡ್ತಾಯಿದ್ರು ಸುಮ್ಮನೆ ಇದೆಯಾ, ಏನೋ ಕಳ್ಕೊಂಡಿರೋರ್ ಥರ. ಆಗ ಕಾವೇರಿ ಹೇಳ್ತಾಳೆ, ಕಳ್ಕೊಂಡಿಲ್ಲಮ್ಮ, ಮಿಸ್ ಮಾಡ್ಕೋತಾ ಇದ್ದೀನಿ. ಏನು ಮಿಸ್ ಮಾಡ್ಕೋತಾ ಇದೀಯಾ ಅಂತ ಕೇಳಿದರೆ, ಮನೆ ಸೊಸೆನ ಮಿಸ್ ಮಾಡ್ಕೋತಾ ಇದ್ದೀನಿ ಅಂತ ಹೇಳ್ತಾಳೆ. ಆಗ ಎಲ್ಲರಿಗೂ ಶಾಕ್ ಆಗುತ್ತೆ. ಈ ಕಡೆ ಕಾವೇರಿ ಮದುವೆ ಮಾಡಿಸಿರುವುದು ಮತ್ತು ಲಕ್ಷ್ಮಿಗೆ ಒದ್ದು ಅವಳಿಗೆ ಟಾರ್ಚರ್ ಕೊಟ್ಟಿರೋದನ್ನೆಲ್ಲ ನೆನೆಸ್ಕೊಳ್ತಾ ಇರ್ತಾಳೆ. ಅಲ್ಲಿಗೆ ಈ ಸಂಚಿಕೆ ಮುಗಿಯುತ್ತೆ.